ಎಲ್ಲರಿಗೂ welcome to the channel friends. ಏನಪ್ಪ ಇವಳು ಸ್ಟಾರ್ಟಿಂಗ್ಗೆ ಮೇಕಪ್ ಹಾಕಿ ರೆಡಿಯಾಗಿ ನಿಂತಿದ್ದಾಳೆ ಅಂತ ಥಿಂಕ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್? ನಾವು ಹೋಗ್ತಾ ಇದ್ದೇವೆ ಮ್ಯಾರೇಜ್ ಫಂಕ್ಷನ್ಗೆ. ಪಾಹಿ ನಂದು ಹೇರ್ ಸ್ಟೈಲ್ ಸರಿ ಮಾಡ್ತಾ ಇದ್ಲು ಫ್ರೆಂಡ್ಸ್. ನಾನು ಸೆಲ್ಫ್ ಮೇಕಪ್ ಮಾಡಿಕೊಂಡೆ. ಮೇಕಪ್, ಹೇರ್ ಸ್ಟೈಲ್, ಸಾರಿ ಎಲ್ಲ ನಾನೇ ಉಟ್ಟದ್ದು ಫ್ರೆಂಡ್ಸ್. ಯಾವ ಥರ ಆಗಿದೆ ಅಂತ ಗೊತ್ತಿಲ್ಲ. ಪ್ಲೀಸ್ ಲೈಕ್ ಆದರೆ ಕಮೆಂಟ್ ಮಾಡಿ, ಯಾವ ಥರ ಮೇಕಪ್ ಆಗಿದೆ, ಹೇರ್ ಸ್ಟೈಲ್ ಆಗಿದೆ ಅಂತ ಹೇಳಿ ಫ್ರೆಂಡ್ಸ್. ಆಮೇಲೆ ನಾವು ಮ್ಯಾರೇಜ್ ಫಂಕ್ಷನ್ಗೆ ಹೋದ ನಂತರ ಪಾಹಿಯನ್ನು ನಾನು ಕರಿತಾ ಇದ್ದೆ, ಬಾ ಫೋಟೋ ತೆಗೆಯುವ ಅಂತ. ಅವಳು ನಾನು ಬರುವುದಿಲ್ಲ, ನನಗೆ ಫೋಟೋಸ್ ಎಲ್ಲ ಬೇಡ ಅಂತ ಹೇಳಿ ಓಡ್ತಾ ಇದ್ಲು ಆಟ ಆಡಲಿಕ್ಕೆ ಅಂತ. ನಾನು ನೋಡಿ ಫ್ರೆಂಡ್ಸ್, ನಾನು ಕೂಡ ಒಂದು ಸರಿ ಜಸ್ಟ್ ಒಂದು ವೀಡಿಯೋ ಕ್ಲಿಕ್ ಮಾಡಿದ್ದೆ, ಯಾವ ಥರ ಕಾಣ್ತಾ ಇದ್ದೇನೆ ಅಂತ ಸೆಲ್ಫ್ ಮೇಕಪ್ಪಲ್ಲಿ. ನನಗೆ ಗೊತ್ತಾಗೋದಿಲ್ಲ ಅಲ್ಲ, ಅದಕ್ಕೋಸ್ಕರ. ಕಪಲ್ ಅಂದರೆ ತುಂಬ ಅಂದರೆ ತುಂಬ ಕ್ಯೂಟ್ ಇದ್ದರು ಫ್ರೆಂಡ್ಸ್. ನೋಡಲಿಕ್ಕೆ ಅಂತೂ ತುಂಬ ಅಂದರೆ ಖುಷಿ ಆಗ್ತಾಯಿತ್ತು. ಪಾಹಿಗೆ ಅಂತೂ ಆ ಥರ ಡ್ರೆಸ್ಸಿಂಗ್ ಎಲ್ಲ ಹಾಕಿ ನನಗೆ ಸ್ಟೈಲಿಶ್ ಎಲ್ಲ ಮಾಡಬೇಡಿ, ನನಗೆ ಬೇಡ, ನಾನು ಸಿಂಪಲಾಗಿ ಹೋಗ್ತೇನೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಸ್ವಲ್ಪ ಕೋಪ ಕೋಪದಲ್ಲಿದ್ಲು ಫ್ರೆಂಡ್ಸ್. ನೋಡ್ಬೋದು ಯಾವ ಥರ ಒಂದು ಮ್ಯೂಸಿಕಲ್ಲೆಲ್ಲ ಹೋಗ್ತಾ ಇದ್ದಾರೆ ಅಂತ. ತುಂಬ ಅಂದರೆ ತುಂಬ ಖುಷಿ ಆಗುತ್ತಲ್ಲ ನೋಡಲಿಕ್ಕೆ. ನಮ್ಮ ಟೈಮಲ್ಲಿ ಈ ಥರ ಎಲ್ಲ ಮ್ಯಾರೇಜ್ ಇರಲಿಲ್ಲ. ಈಗ ಈಗ ಈ ಥರ ಟ್ರೆಂಡಿಂಗ್ ಆಗ್ತಾ ಇದೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆಲ್ಲ. ಹಾಗೆಯೇ ಊಟದಲ್ಲಿ ಇದೇನು ಸ್ವೀಟ್ ಅಂತ ಥಿಂಕ್ ಮಾಡಿದೆ, ಬಟ್ ನೋಡುವಾಗ ಹೋಗಿ ಸ್ವೀಟ್ ಬಿಡುವ ಅಷ್ಟು ಡಿಫ್ರೆಂಟಾಗಿ ಕಾಣ್ತಾ ಇತ್ತು ದೂರದಿಂದ. ತುಂಬ ಖುಷಿ ಆಗ್ತಾಯಿತ್ತು, ಅದನ್ನು ತಿನ್ನುವ ತಿನ್ನುವ ಅಂತ ಆಗ್ತಾಯಿತ್ತು. ಹಾಗೆ ಊಟದಲ್ಲಿ ತುಂಬ ವೆರೈಟಿ ಇತ್ತು ಫ್ರೆಂಡ್ಸ್. ಯಾವುದು ತಿನ್ನಬೇಕು ತಿನ್ನಬಾರ್ದು ಅಂತ ಆಗ್ತಾ ಇರಲಿಲ್ಲ. ಬಟ್ ನಾನು ಸ್ವಲ್ಪ ಸ್ವಲ್ಪನೆಲ್ಲನೂ ಟೇಸ್ಟ್ ಮಾಡಿದೆ. ಫೈನಲ್ ಆಗಿ ನಾನು ಮತ್ತು ಪಾಹಿ ಒಂದು ಸ್ಲೋ ಮೋಷನಲ್ಲಿ ವೀಡಿಯೋ ಮಾಡುವ ಅಂತ ಹೇಳಿ ವೀಡಿಯೋ ಕ್ಲಿಕ್ ಮಾಡಿದೆ. ಪಾಹಿ ಅಂತೂ ಕೋಪದಲ್ಲಿ ವೀಡಿಯೋನೂ ಮಾಡ್ತಾ ಇರಲಿಲ್ಲ. ಫ್ರೆಂಡ್ಸ್, ಚಾನಲ್ ಇಷ್ಟ ಆದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವ್ಲಾಗಲ್ಲಿ ಇಷ್ಟೇ. Next vlog.